ಹಂಗೆ ಕಲ್ಪನೆ ಮಾಡ್ಕೊಳ್ರಿ, ಒಂದು ಶಾಂತ ಮನೆ, ಮಿಂಚಿ ಅನ್ನೋ ಒಂದು ಸೋಮಾರಿ ಬೆಕ್ಕು, ಮತ್ತೆ ಬೋಂಡಿ ಅನ್ನೋ ಒಂದು ತುಂಟ ನಾಯಿ. ಮಿಂಚಿ ಇದಾಳ, ಅವರು ಆರಾಮಾಗಿ ಇರೋದಕ್ಕೆ ರಾಣಿ. ಯಾವಾಗಲೂ ಸೋಫಾ ಮೇಲೆ ಮಲಗಿರ್ತಾರೆ, ಕಣ್ಣು ಅರ್ಧ ಮುಚ್ಚಿರುತ್ತೆ, ಮತ್ತೆ ಮೆನ್ನುಗಲ್ ಕನ್ಸು ಕಾಣ್ತಾ ಇರ್ತಾರೆ. ಆದ್ರೆ ಬೋಂಡಿ, ಅಯ್ಯೋ ದೇವರೇ, ಅವನು ಬಾನಿರ ಒಂದು ಸುಂದರಗಾರಿ. ಸೂರ್ಯ ಹುಟ್ಟೋದ್ರಿಂದ ಹಿಡಿದು ಸೂರ್ಯ ಮುಳುಗೋ ತನ ಅವನು ಅಳ್ತಾನೆ, ಜಿಗುತಾನೆ, ಉರುಳ್ತಾನೆ, ಒಂದು ಸೆಕೆಂಡ್ ಕೂಡ ನಿಲ್ಲ. ಒಂದು ದಿನ ಬೋಂಡಿಗೆ ಒಂದು ಹೊಸ ಪುಟಿಯುವ ಚೆಂಡು ಸಿಗುತ್ತದೆ. ಅವನು ಸುಮ್ಮನೆ ಆಟ ಆಡ್ತಾ ಇಲ್ಲ, ಅವನು ಮಿಂಚಿಗೆ ಇಂಪ್ರೆಸ್ ಮಾಡೋಕೆ ನೋಡ್ತಾ ಇದ್ದಾನೆ. ಅವನು ಆ ಚೆಂಡನ್ನ ಆಕಾಶಕ್ಕೆ ಎಸೆಯುತ್ತಾನೆ, ತನ್ನ ಬೆಸ್ಟ್ ಸ್ಟೆಪ್ಸ್ ತೋರಿಸ್ತಾನೆ. ಆದ್ರೆ ಆಮೇಲೆ ಅಯ್ಯೋ, ಚೆಂಡು ನೇರವಾಗಿ ಹೂವಿನ ಕುಂಡಕ್ಕೆ ಹಾರಿ ಮಿಂಚಿ ಬಾಲ ಮೇಲೆ ಬಂದು ಬೀಳುತ್ತೆ. ಮಿಯಾವ. ಮಿಂಚಿ ಕಿರುಚುತ್ತಾರೆ, ಅವಳ ಕಾಲುಗಳಿಗೆ ಸ್ಪ್ರಿಂಗ್ಸ್ ಕಟ್ಟಿದ ಹಾಗೆ ಮೇಲೆ ಜಿಗಿಯುತ್ತಾರೆ. ಅವಳು ಖುಷಿಯಾಗಿಲ್ಲ, ಇಲ್ಲ, ಖಂಡಿತ ಇಲ್ಲ. ಅವಳು ಬೋಂಡಿ ಹಿಂದೆ ಓಡ್ತಾರೆ, ಕಣ್ಣು ಸಣ್ಕಂದಾಗಿರುತ್ತೆ, ಬಾಲೊಬ್ಬಿರುತ್ತೆ, ಅವನಿಗೆ ಪಾಠ ಕಲಿಸೋಕೆ ರೆಡಿಯಾಗಿದ್ದಾರೆ. ಆದ್ರೆ ಬೋಂಡಿ, ಅವನು ಇದೊಂದು ಹೊಸ ಆಟ ಅನ್ಕೋತಾನೆ. ಓಡು, ಜಿಗಿ, ತಪ್ಪಿಸಿಕ. ಅವನಿಗೆ ಇದು ಇಷ್ಟ ಆಗುತ್ತೆ. ಚೇಸಿಂಗ್ ಶುರುವಾಗುತ್ತೆ. ಮತ್ತೆ ನಿಮಗೆ ಗೊತ್ತಾಗೋ ಅಷ್ಟರಲ್ಲಿ ಅವರಿಬ್ಬರು ನೇರವಾಗಿ ಲಾಂಡ್ರಿ ಬಾಸ್ಕೆಟ್ ಒಳಗೆ ಬೀಳ್ತಾರೆ. ಆಗ ಅವರು ಸಾಕ್ಸ್ಗಳ ಮಧ್ಯೆ ಸಿಕ್ಕಾಕೊಂಡಿದ್ದಾರೆ. ಆರ್ಕ ಕೆಲಸದಲ್ಲಿ ಸಿಕ್ಕಿಬಿದ್ದ ಇಬ್ಬರು ಪಲಾಯನವಾದಿಗಳ ತರ ಕಾಣ್ತಾ ಇದ್ದಾರೆ. ಮತ್ತೆ ವ್ಯಾಕ್ಯೂಮ್ ಕ್ಲೀನರ್ ಉರುಜಿಸುತ್ತಾ ಸ್ಟಾರ್ಟರ್ ಆಗುತ್ತೆ. ಬೋಂಡಿ ಫ್ರೀಜಾಗಿ ನಿಲ್ಲುತ್ತಾನೆ, ಆಮೇಲೆ ಇಡೀ ಮನೆಗೆ ಕಾವಲು ಕಾಯ್ತಾ ಇರೋ ಹಾಗೆ ಬೊಗಳುತ್ತಾನೆ. ಆದ್ರೆ ಮಿಂಚಿ, ಯಾವಾಗಲೂ ತಣ್ಣಗೆ ಇರುವ ಅವಳು ರಾಜ್ಕುಮಾರಿಯ ಹಾಗೆ ವ್ಯಾಕ್ಯೂಮ್ ಮೇಲೆ ಜಿಗಿದ್ರು ಕೂತ್ಕೊಳ್ಳುತ್ತಾರೆ, ಗತ್ತು ಮತ್ತೆ ಹೆಮ್ಮೆಯಿಂದ. ಅಲ್ಲಿದ್ದಾನೆ ಬೋಂಡಿ, ಬೊಗಳ್ತಾ ಮತ್ತೆ ಸುತ್ತಾಡ್ತಾ. ಮಿಂಚಿಯ ಜಾಗ ತನ್ನದೇ ಅನ್ನೋ ಹಾಗೆ ಕೂತಿದ್ದಾರೆ. ಮತ್ತೆ ಅವರ ಮನುಷ್ಯ ನಾನು ಅದೆಲ್ಲವನ್ನು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯೋಕೆ ಪ್ರಯತ್ನಿಸ್ತಾ ಇದ್ದೀನಿ. ತುಂಟಾಟ ಮತ್ತೆ ತುಂಬಾನೇ ರೋಮ್ ಮತ್ತೆ ತುಂಬಾನೇ ಮಿಂಚಿ ಮತ್ತೆ ಬೋಂಡಿ ಜೊತೆಗಿನ ಜೀವನ ಎಂದಿಗೂ ಬೋರ್ ಆಗಿರಲ್ಲ. ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸಾಕುಪ್ರಾಣಿಗಳು ಕೂಡ ಹಿಂಗೆ ಗೊಂದ ಸೋಲ್ಪ್ರಿಸೋದನ್ನ ನೋಡಿದರೆ ಲೈಕ್ ಬಟನ್ ಮರಿಬೇಡಿ.